ಸ್ವಾಮಿ ವಿವೇಕಾನಂದರು. ಹಾಗಾದರೆ ಆ ಮಗು ಯಾರು ಅಂತ ನಮಗೆ ಒಂದು ಕುತೂಹಲ ಬರುತ್ತೆ. ಶ್ರೀರಾಮಕೃಷ್ಣರ ಹತ್ತಿರ ಇದ್ದಂತಹ ಭಕ್ತರು ಕುತೂಹಲದಿಂದ ಆ ಮಗು ಯಾರು ಅಂತ ಕೇಳಿದಾಗ ಶ್ರೀರಾಮಕೃಷ್ಣರು ಹೇಳುತ್ತಾರೆ, ನಾನೇ ಆ ಮಗು. ಹೀಗೆ ಅಖಂಡ ಸಚ್ಚಿದಾನಂದ ಸಾಗರದಿಂದ ಶ್ರೀರಾಮಕೃಷ್ಣರು ಸ್ವಾಮಿ ವಿವೇಕಾನಂದರನ್ನು ಲೋಕ ಕಲ್ಯಾಣವನ್ನು ಮಾಡಲಿಕ್ಕೆ ಅಂತ ಈ ಜಗತ್ತಿಗೆ ಕರೆದುಕೊಂಡು ಬಂದರು. ಶಿವಸ್ವರೂಪರು. ಇನ್ನೊಮ್ಮೆ ಶ್ರೀರಾಮಕೃಷ್ಣರಿಗೆ ಒಂದು ದೈವೀ ಅನುಭವ ಆಗುತ್ತೆ. ವಾರಾಣಸಿಯಿಂದ ಅಲ್ಲಿನ ವಿಶ್ವನಾಥನ ಅಲ್ಲಿಂದ ಒಂದು ಜ್ಯೋತಿ ಆಕಾಶ ಮಾರ್ಗವಾಗಿ ಕಲ್ಕತ್ತಾದ ಕಡೆಗೆ ಬರುತ್ತೆ. ಅದನ್ನು ನೋಡಿ ಶ್ರೀರಾಮಕೃಷ್ಣರಿಗೆ ಬಹಳ ಸಂತೋಷ ಆಯಿತು. ಅವರು ಹೇಳ್ತಾರೆ, ನನ್ನ ಪ್ರಾರ್ಥನೆ ಪೂರ್ಣ ಆಯಿತು, ನನಗೆ ಸೇರಿದ ವ್ಯಕ್ತಿ ಅವನು ಬಂದೇ ಬರ್ತಾನೆ. ಅಂದ್ರೆ ಕಾಶಿಯ ವಿಶ್ವನಾಥ ಶಿವನಿಂದಲೇ ಒಂದು ಜ್ಯೋತಿಯ ರೇಖೆ ಹೊರಟು ಬಂತು, ಅದು ಕಲ್ಕತ್ತಾದಲ್ಲಿ ಬಂತು, ಕಲ್ಕತ್ತಾದಲ್ಲಿ ಅದು ಸ್ವಾಮಿ ವಿವೇಕಾನಂದರ ರೂಪದಿಂದ ನೆಲೆಸಿತು ಅನ್ನುವುದು ಶ್ರೀರಾಮಕೃಷ್ಣರ ದೈವೀ ಅನುಭವ. ಸ್ವಾಮಿ ವಿವೇಕಾನಂದರು ಶಿವ, ಅವರು ಕಾಶಿಯಲ್ಲಿ ವಿಶ್ವನಾಥ ಶಿವ ಅಲ್ಲ, ಇನ್ನೊಂದು ಶಿವ ದೇವಸ್ಥಾನ ಇದೆ, ವೀರೇಶ್ವರ ಶಿವ ದೇವಸ್ಥಾನ ಅಂತ ಇದೆ. ಯಾರು ಕಾಶಿಗೆ ಹೋಗಿರ್ತೀರಲ್ಲ ಅವ್ರು ನೋಡಿರಬಹುದು, ಕಾಶಿಯಲ್ಲಿ ವೀರೇಶ್ವರ ಶಿವನ ದೇವಸ್ಥಾನ ಇದೆ. ಆ ವೀರೇಶ್ವರ ಶಿವನ ಆಶೀರ್ವಾದದಿಂದ ಹುಟ್ಟಿದವರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರ ತಾಯಿ ಕಲ್ಕತ್ತಾದಲ್ಲಿ ಪ್ರತಿ ಸೋಮವಾರ ಶಿವನ ಶಿವನನ್ನು ಕುರಿತಂತೆ ವಿಶೇಷ ಪೂಜೆ, ಪ್ರಾರ್ಥನೆ, ವ್ರತ ಮಾಡ್ತಾ ಇದ್ರು. ಅದೇ ಸಮಯಕ್ಕೆ ಸರಿಯಾಗಿ ಅವರ ಒಬ್ಬರು ಚಿಕ್ಕಮ್ಮ ಕಾಶಿಯಲ್ಲಿ ಇರ್ತಾರೆ. ಅವರು ಕಾಶಿಯಲ್ಲಿ ವೀರೇಶ್ವರ ಶಿವನ ಸನ್ನಿಧಾನದಲ್ಲಿ ಪೂ ಅದೇ ಪೂಜೆಯನ್ನು ಅವಳ ಹೆಸರಲ್ಲಿ, ಭುವನೇಶ್ವರಿ ದೇವಿಯ ಹೆಸರಿನಲ್ಲಿ ಮಾಡ್ತಾ ಇದ್ರು. ಹೀಗೆ ಭುವನೇಶ್ವರಿ ದೇವಿ ಮತ್ತು ಅವರ ಮೋದಿ ಚಿಕ್ಕಮ್ಮ ಒಂದು ವರ್ಷ ಕಾಲ ಪ್ರತಿ ಸೋಮವಾರ ವೀರೇಶ್ವರ ಶಿವನ ಪೂಜೆಯನ್ನು, ವ್ರತವನ್ನು, ಅರ್ಚನೆಯನ್ನು ಮಾಡಿದ್ರು. ಅದರ ಮುಕ್ತಾಯದ ದಿನ, ಆ ವರ್ಷದ ಕೊನೆಯ ಸೋಮವಾರ, ಭುವನೇಶ್ವರಿ ದೇವಿ ಮಲಗಿದ್ದಾಳೆ. ಅವಳಿಗೆ ಒಂದು ದಿವ್ಯ ದರ್ಶನ ಆಗತ್ತೆ. ಏನು ಅಂದ್ರೆ, ಶಿವ ಶಿವ ತನ್ನ ಅನಂತ ಧ್ಯಾನದಿಂದ ಎಚ್ಚರಗೊಳ್ತಾನೆ. ಎಚ್ಚರಗೊಂಡು ಭುವನೇಶ್ವರಿಯನ್ನು ಅತ್ಯಂತ ಸಂಪ್ರೀತನಾಗಿ ನೋಡ್ತಾನೆ.